ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Last ವಿಡಿಯೋದಲ್ಲಿ ನಾವು ಮನೆ ಖಾಲಿ ಮಾಡ್ತೀವಿ, ಮನೆಗೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ನಿಮಗೂ ಮನೆ ತೋರಿಸಿದ್ನಲ್ಲ. ಆ ಮನೆಗೆ ಇನ್ನು 2 ದಿನದಲ್ಲಿ ನಾವು ಮನೆ ಖಾಲಿ ಮಾಡಬೇಕು. ಅದ್ರ ಕೆಲಸ ನಡೀತಾ ಇದೆ ಇವಾಗ. ನಮ್ಮನೆಯವರು ಪಾಪ ಬೆಳಗ್ಗೆ ತಿಂಡಿ ತಿಂದು ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸ ಮಾಡೋಗ್ತಿದ್ದಾರೆ. ಮತ್ತೇನೆ ಮಧ್ಯಾಹ್ನ ಬಂದು ನಾನೆಲ್ಲನೂ ಪ್ಯಾಕ್ ಮಾಡಿಟ್ಟಿರ್ತೀನಿ. ಕಾರಲ್ಲಿ ಎಷ್ಟು ಶಿಫ್ಟ್ ಮಾಡ್ಬೋದು ಅಷ್ಟು ಶಿಫ್ಟ್ ಮಾಡಿದ್ದಾರೆ. ಮತ್ತು ಒಂದು ಅವ್ರದ್ದೇ ಕಂಪ್ನಿ ಗಾಡಿ ಇತ್ತು, ಆ ಗಾಡಿನಲ್ಲಿ ಡೈನಿಂಗ್ ಟೇಬಲ್ ಕೂಡ ಶಿಫ್ಟ್ ಮಾಡಿದ್ದಾರೆ. ಡೈನಿಂಗ್ ಟೇಬಲ್ಲು, ಸ್ವಲ್ಪ ಬಟ್ಟೆಗಳು ಅವನ್ನೆಲ್ಲನೂ ಅವರಿಂದನೇ ಇದು ಸೂಟ್ ಕೇಸ್ ತೊಗೊಬಂದಿದ್ನಲ್ಲ, ಆ ಸೂಟ್ ಕೇಸ್ಗೆ ಬಟ್ಟೆಗಳನ್ನೆಲ್ಲ ಹಾಕಿದ್ದೆ, ಅದನ್ನೆಲ್ಲ ಶಿಫ್ಟ್ ಮಾಡಿದ್ದಾರೆ. ಇವಾಗ ನಾನು ಅಡುಗೆ ಮನೆ ಕಿಚನ್ನೆಲ್ಲ ಖಾಲಿ ಮಾಡಬೇಕು. ಇವಾಗ ಬರ್ತಾರೆ ಅವರು 11 ಗಂಟೆ, ರಾತ್ರಿ 11 ಗಂಟೆಗೆ. ಆವಾಗ ಮತ್ತೆ ಶಿಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲನೂ ಕಿಚನಲ್ಲಿ ಇದ್ದಾವೆಲ್ಲನೂ ತೆಗಿತಾ ಇದ್ದೀನಿ. ನೋಡಿ ನೋಡಿ ಎಲ್ಲನೂ ಖಾಲಿ ಮಾಡಿ ತುಂಬ್ತಾ ಇದ್ದೀನಿ. ಅದನ್ನೆಲ್ಲ ಪಾತ್ರೆ ಎಲ್ಲ ಹಂಗೆ ತೊಳೆದಿಟ್ಟಿದ್ದೀನಿ, ಅದನ್ನ ಹಂಗೆ ಎತ್ಕೊಂಡು ಹೋಗೋಣ ಅಂತ. ಇನ್ನು ಸ್ವಲ್ಪ ಈ ಸೂಟ್ ಕೇಸ್ಗೆ ಹಾಕಿಟ್ಟಿದ್ದೀನಿ. ಇಲ್ಲಿ ಬೇರೆ ಏನು ಚೀಲ ಏನು ಸಿಗಲ್ಲ ಅಲ್ವಾ, ಇರೋದ್ರಾಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಷ್ಟೇ ಪಾತ್ರೆ ಇಂಡಿಯಾದಿಂದ ಇದಕ್ಕೆ ಇಲ್ಲಿ ಎಷ್ಟು ಪಾತ್ರೆ ಇದೆ ಅಷ್ಟು ನಾನು ಇಂಡಿಯಾದಿಂದ ತಗೊಬಂದಿದ್ದು. ಇದರಲ್ಲೆಲ್ಲ ಮಧ್ಯ ಮಧ್ಯದಲ್ಲಿ ಬಟ್ಟೆ ಜೋಡಿಸಿದ್ವಿ. 3 ಸೂಟ್ ಕೇಸ್ ಇತ್ತಲ್ಲ, 3 ಸೂಟ್ ಕೇಸ್ಗೂ ಮಿಕ್ಸ್ ಮಾಡಿಬಿಟ್ಟಿದ್ವಿ ಇವು. ಮತ್ತು ಇಷ್ಟು ಪಾತ್ರೆ ಅಷ್ಟೇ ನಾನು ಇಂಡಿಯಾದಿಂದ ತಗೊಬಂದಿದ್ದು. ಸೂಟ್ ಕೇಸ್ಗೆ ಹಾಕಿ ಮನೇನ ಶಿಫ್ಟ್ ಮಾಡೋ ಅಂತ ಹುಡುಗಿ ನಾನು ಒಬ್ಬಳೇ ಅನಿಸುತ್ತೆ. ಯಾರು ಈ ಥರ ಪಾತ್ರೆ ಎಲ್ಲ ಶಿಫ್ಟ್ ಮಾಡ್ತಾರೆ ಅಲ್ವಾ, ಇಲ್ಲಿ ಇರಲ್ವಲ್ಲ, ಏನು ಚೀಲ ಏನು ಸಿಗಲ್ವಲ್ಲ, ಅದಕ್ಕೆ ಈ ಥರ ಮಾಡ್ತಾ ಇದ್ದೀನಿ. ಇದನ್ನು ಎಲ್ಲ ತಗೊಂಡೋಗ್ಬೇಕು. ಇವತ್ತು ಪೂರ್ತಿ ಖಾಲಿ ಮಾಡಿಬಿಡ್ತೀವಿ ಅತ್ತಾಗೆ. ಮತ್ತೆ ಮತ್ತೆ 2 ದಿನ ಲೇಟ್ ಆದರೆ ಇದಾಗ್ಬಿಡುತ್ತೆ ಅಂತ ನಿನ್ನೆ ಒಂದಿನ, ನಿನ್ನೆ ಸ್ವಲ್ಪ ಶಿಫ್ಟ್ ಮಾಡಿದ್ವಿ, ಮತ್ತು ಇವತ್ತು ಸ್ವಲ್ಪ ಶಿಫ್ಟ್ ಮಾಡೋಣ ಅಂತ ಮಂಚ ಎಲ್ಲ ಬಿಚ್ಚಿಟ್ಟಿದ್ದಾರೆ. ನಮಗೆ ಬೇಡವಾಗ್ದಲೇ ಇರೋದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ದೇವ್ರ ಪಾತ್ರೆನೇ ಎಲ್ಲನೂ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ ನೋಡಿ. ದೇವ್ರ ಪಾತ್ರೆನೇ ಎಲ್ಲ ತೊಳೆದು ಇಟ್ಕೊಂಡಿದ್ದೆ. ನಮ್ಮಮ್ಮ ಬೆಳಗ್ಗೆ ಎದ್ದು 6 ಗಂಟೆಗೆ ಹಾಲುಕ್ಸು, 6 ಗಂಟೆ ಒಳಗಡೆ ಹಾಲುಕ್ಸು ಅಂತ ಹೇಳಿದ್ರು ಅಂತ ಎಲ್ಲನೂ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಬೆಳಗ್ಗೆ ಸ್ನಾನ ಮಾಡಿಕೊಂಡು ಇದು ಪೂಜೆ ಮಾಡಿಬಿಡೋಣ, ಹಾಲುಕ್ಸ್ಬಿಡೋಣ ಅಂತ. ಈ ಫ್ಯಾನು ಮತ್ತು ಅದು ವ್ಯಾಕ್ಯೂಮ್ ಮಾಡೋದು, ಈ ಫ್ಯಾನು ಎಲ್ಲನೂ ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಅದೇನು ಅಲ್ಲೇನು ಮ್ಯಾಟ್ ಇಲ್ವಲ್ಲ, ಸೊ ಅವಶ್ಯಕತೆ ಇಲ್ಲ, ಇಲ್ಲಿಗೆ ಬರೋರ್ಗಾದ್ರೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಬಿಟ್ಟು ಹೋಗ್ತಿದ್ದೀವಿ. ರೂಮ್ ಅಂತೂ ಫುಲ್ಲು ಖಾಲಿ ಖಾಲಿ ಹೊಡಿತಾ ಇದೆ ನೋಡಿ ಇಲ್ಲಿ. ನನ್ನ ಮಗಳು ಕುತ್ಕೊಳಕ್ಕೆ ಏನೂ ಇಲ್ಲ ಅಂತ ಹಾಲಲ್ಲಿರೋ ಚೇರ್ ತಗೊಬಂದು ಹಾಕೊಂಡು ಕೂತಿದ್ದಾಳೆ. ಕೂತಿದ್ಲು, ಇವಾಗ ಹೋದ್ಲ ಆಚೆಗೆ, ಹಾಸಿಗೆ ಮೇಲೆ ಕುಣಿಯೋಣ ಅಂತ. ಇದು ಬಂದು ದೊಡ್ಡದು ಮಿರರು.
ನಾನು ಇದನ್ನು ತೋರಿಸಿರ್ಲಿಲ್ಲ ನಿಮಗೆ ಮನೆ ಇದು ಮಾಡಬೇಕಾದ್ರೆ, ಹೋಮ್ ಟೂರ್ ಮಾಡಬೇಕಾದ್ರೆ. ಇದನ್ನು ಇಲ್ಲೂ ಎಲ್ಲ ಖಾಲಿ ಮಾಡಿದ್ದೀವಿ. ಇವನು ಎಲ್ಲ ಎತ್ಕೋಬೇಕು ಟೇಬಲ್ ಎಲ್ಲ. ಎಲ್ಲನೂ ಖಾಲಿ ಮಾಡಿದ್ದೀವಿ. ಇವು ಏನು ಹ್ಯಾಂಗರ್ಗಳೆಲ್ಲ ಏನು ಅವಶ್ಯಕತೆ ಇಲ್ಲ, ಸ್ವಲ್ಪ ತಗೊಂಡಿದ್ದೀನಿ, ಎಷ್ಟು ಬೇಕಷ್ಟು ಅಷ್ಟನ್ನು ಮಾತ್ರ ತಗೊಂಡೋಗೋಣ ಅಂತ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್, thank you.